ಜಿಲ್ಲೆಯಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ಜಿಲ್ಲಾಡಳಿತ ಪಡೆದ ಕಾರುಗಳ ಲಕ್ಷಾಂತರ ರೂಪಾಯಿ ಬಾಡಿಗೆ ಹಣ ಇನ್ನೂ ಪಾವತಿ ಮಾಡದೆ ವಾಹನ ಮಾಲೀಕರು ಕಳೆದ ಮೂರ್ನಾಲ್ಕು ತಿಂಗಳಿಂದ ಕಚೇರಿಗೆ ಅಲೆದಾಡುವಂತಾಗಿದೆ. ಕಾರಿನ ಬಾಡಿಗೆ ಹಣವನ್ನೇ ನಂಬಿ ತಮ್ಮದೇ ಕೈಯಿಂದ ಡೀಸೆಲ್, ಪೆಟ್ರೋಲ್ ಹಾಕಿಸಿ ವಾಹನದ ನಿರ್ವಹಣೆ ಮಾಡಿದ ಮಾಲೀಕರಿಗೆ ಬರುವ ಹಣ ಬಾರದೆ ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ. ವಾಹನದ ಮಾಸಿಕ ಕಂತು ತುಂಬದ ಹಿನ್ನೆಲೆಯಲ್ಲಿ ಬ್ಯಾಂಕ್ಗಳಿಂದ ನೋಟಿಸ್ ನೀಡಲಾಗುತ್ತಿದ್ದು ಕಾರು ಮಾಲೀಕರು ಪರಿತಪಿಸುವಂತಾಗಿದೆ. ಕೋವಿಡ್ ಮೂರನೇ ಅಲೆಯ ಸಂದರ್ಭದಲ್ಲಿ ಜಿಲ್ಲಾಡಳಿತ ತಿಂಗಳಿಗೆ ಒಂದು ವಾಹನಕ್ಕೆ ಮೂವತ್ತು ಸಾವಿರ ರೂಪಾಯಿ ಬಾಡಿಗೆ ಆಧಾರದಲ್ಲಿ ಕಾರುಗಳನ್ನು ಪಡೆದು ಆರೋಗ್ಯ ಇಲಾಖೆಗೆ ಹಸ್ತಾಂತರಿಸಿತ್ತು. ಬಳಿಕ ಆರೋಗ್ಯ ಇಲಾಖೆ ಸ್ವಾಬ್ ಸಂಗ್ರಹಕ್ಕೆಂದು ಬಾಡಿಗೆ ವಾಹನಗಳನ್ನು ಬಳಕೆ ಮಾಡಿಕೊಂಡಿತ್ತು. ಗ್ರಾಮೀಣ ಭಾಗದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಂದ ಸ್ವಾಬ್ ಸಂಗ್ರಹಿಸಿ ಕೊನೆಗೆ ಕ್ರಿಮ್ಸ್ ಜಿಲ್ಲಾಸ್ಪತ್ರೆಗೆ ನೀಡಬೇಕಾಗಿದ್ದರಿಂದ ಬಾಡಿಗೆ ಕಾರುಗಳನ್ನು ಇದಕ್ಕಾಗಿ ಆರೋಗ್ಯ ಸಿಬ್ಬಂದಿಗಳು ಬಳಸಿದ್ದರು. ತಿಂಗಳಿಗೆ ಎರಡ್ ಸಾವಿರದ ಐದುನೂರು ಕಿಲೋಮೀಟರ್ ಒಪ್ಪಂದದಂತೆ ವಾಹನ ಪಡೆಯಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ಜನವರಿ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳು ಸೇರಿದಂತೆ ನಿರಂತರ ಒಟ್ಟು ಮೂರು ತಿಂಗಳು ವಾಹನಗಳನ್ನು ಪಡೆದಿದ್ದರು. ಆದರೆ ಬಾಡಿಗೆ ಅವಧಿ ಮುಗಿದು ಮೂರು ತಿಂಗಳು ಗತಿಸಿದ್ದರೂ ಇನ್ನೂ ಬಿಲ್ ಪಾವತಿ ಮಾಡಿಲ್ಲ. ಈ ಬಗ್ಗೆ ತಹಶೀಲ್ದಾರ್ ಕಚೇರಿಗೆ ಕೇಳಿದ್ರೆ ಉಪವಿಭಾಗಾಧಿಕಾರಿ ಕಚೇರಿಯಲ್ಲಿ ವಿಚಾರಿಸಿ ಎನ್ನುತ್ತಿದ್ದಾರೆ. ಆದರೆ ಅಲ್ಲಿ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಎನ್ನುವ ಆರೋಪ ಕೇಳಿಬಂದಿದೆ. ಒಟ್ಟು ಒಂಬತ್ತು ವಾಹನವನ್ನ ಬಾಡಿಗೆ ಪಡೆದಿದ್ದ ಜಿಲ್ಲಾಡಳಿತ ವಾಹನದ ಖರ್ಚು ವೆಚ್ಚ ಬಿಲ್ಗಳ ನಿರ್ವಹಣೆಗೆ ತಹಶೀಲ್ದಾರ್ ಕಚೇರಿಗೆ ಜವಾಬ್ದಾರಿ ನೀಡಲಾಗಿತ್ತು ಎನ್ನಲಾಗಿದೆ. ಬಾಡಿಗೆ ಹಣದ ಭರವಸೆಯಲ್ಲಿ ವಾಹನ ಮಾಲೀಕರಿಗೆ ಆರು ತಿಂಗಳು ಗತಿಸುತ್ತಿದ್ದರೂ ಇನ್ನೂ ಬಿಲ್ ಪಾವತಿಯಾಗಿಲ್ಲ. ಅತ್ತ ಒಂದು ವಾರದಲ್ಲಿ ಕಂತು ತುಂಬದಿದ್ದಲ್ಲಿ ವಾಹನವನ್ನ ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದೆಂದು ಬ್ಯಾಂಕಿನಿಂದ ನೋಟಿಸ್ ಬಂದಿದೆ. ಜಿಲ್ಲಾಡಳಿತ ಆದಷ್ಟು ಬೇಗ ತಮ್ಮ ಬಾಡಿಗೆ ಹಣ ಪಾವತಿ ಮಾಡಿ ಸಂಕಷ್ಟ ದೂರ ಮಾಡಬೇಕೆಂದು ವಾಹನದ ಮಾಲೀಕರು ವಿನಂತಿಸುತ್ತಿದ್ದಾರೆ. ನಾವು ಕಳೆದ ಮೂರು ತಿಂಗಳಿಂದ ತಹಶೀಲ್ದಾರ್ ಕಚೇರಿ, ಎಸಿ ಕಚೇರಿ ಅಲೆದಾಡುತ್ತಿದ್ದೇವೆ. ಆದರೆ ಯಾರು ನಮಗೆ ಸ್ಪಂದಿಸುತ್ತಿಲ್ಲ. ನಾವೇ ಎಲ್ಲ ಖರ್ಚು ನಿಭಾಯಿಸಿಕೊಂಡು ಇದೀಗ ಕಂತು ತುಂಬಲು ಪರದಾಡ್ತಿದ್ದೇವೆ. ಜಿಲ್ಲಾಡಳಿತ ಆದಷ್ಟು ಬೇಗ ನಮ್ಮ ಬಾಡಿಗೆ ಹಣ ನೀಡಲು ಕ್ರಮ ಕೈಗೊಳ್ಳಬೇಕು ಎನ್ನುತ್ತಾರೆ ಸಂತೋಷ್ ಬಾಂದೇಕರ್.
ಕೋವಿಡ್ ಸಿಚುವೇಶನ್ ಅಲ್ಲಿ ತಹಶೀಲ್ದಾರ್ ಆಫೀಸಿಂದ ನಮ್ಗೆ ಮೂರು ಗಾಡಿ ಬೇಕಂತೇಳಿ ಕೇಳ್ಕೊಂಡಿದ್ರು. ಸೊ ನಾವು ಆ ಟೈಮಲ್ಲಿ ನಮಗೂ ಬಿಸ್ನೆಸ್ ಇರಲಿಲ್ಲ ಕೋವಿಡ್ ಸಿಚುವೇಶನಲ್ಲಿ. ಅಲ್ಲಿ ಹಚ್ಚಿದ್ರೆ ಏನಾದರೂ ಸಿಗುದು, ಲೋನ್ ಹೋಗುದು ಹೇಳಿ ನಾವು ಮೂರು ಗಾಡಿ ಕೊಟ್ಟಿದ್ವಿ. ಈ ಜನವರಿಲಿ ಅವರು ಗಾಡಿಯನ್ನು ತಗೊಂಡಿದ್ರು. ಜನವರಿ, ಫೆಬ್ರವರಿ, ಮಾರ್ಚ್ ಮೂರು ತಿಂಗಳು ಮುಗಿದ ಮೇಲೆ ಬಿಲ್ಲಿಗೆ ಕೇಳಿದ್ರೆ ಇನ್ನೂ ತನಕ ನಮಗೆ ಬಿಲ್ಲನ್ನು ಮಾಡ್ಕೊಡ್ಲಿಲ್ಲ ಅವರು. ನಾವು ತಹಶೀಲ್ದಾರ್ ಅವ್ರಿಗೆ ಕೇಳಿದ್ರೆ ಇಲ್ಲ, ಎ ಸಿ ಆಫೀಸಿಗೆ ಕಳಿಸಿದ್ದೇವೆ, ಅಲ್ಲಿಂದ ಬರ್ಬೇಕಂತ ಹೇಳ್ತಾರೆ. ಸೊ ನಾವು ಎ ಸಿ ಮೇಡಮ್ ಹತ್ರ ಹೋದಾಗ ಎ ಸಿ ಮೇಡಮ್ ಇಲ್ಲ, ತಹಶೀಲ್ದಾರ್ ಆಫೀಸಿಂದ ಆಗ್ಬೇಕದು, ನೀವು ಅವರಿಗೆ ಕೇಳಿ ಅಂತ ಹೇಳ್ತಾರೆ. ಸೊ ಈಗ ಮಧ್ಯದಲ್ಲಿ ಸಮಸ್ಯೆ ಆಗುದು ಗಾಡಿದವರಿಗೆ. ಇನ್ನೂ ತನಕ ಒಂದು ರೂಪಾಯಿ ಕೊಡ್ಲಿಲ್ಲ ಇವರು. ಡೀಸೆಲ್ ನಾವು ಹಾಕಬೇಕು, ಡ್ರೈವರ್ ನಾವು ನೋಡ್ಬೇಕು, ಎಲ್ಲ ಮೇಂಟೆನೆನ್ಸ್ ನಾವು ಮಾಡಿದ್ವಿ ಮೂರು ತಿಂಗಳಲ್ಲಿ. ಈಗ ಬ್ಯಾಂಕಿಂದ ನಮಗೆ ಲೋನ್ ತುಂಬಲಿಲ್ಲ ಹೇಳಿ ನೋಟಿಸ್ ಮೇಲೆ ನೋಟಿಸ್ ಬರ್ತಾ ಇದೆ, ಗಾಡಿ ಸೀಸ್ ಮಾಡ್ತೇವೆ ಹೇಳಿ. ಇದಕ್ಕೆ ಜವಾಬ್ದಾರಿ ಯಾರು?
ನಮಗೆ ಬಾಕಿ ಸೋರ್ಸ್ ಇಲ್ಲ. ನಾವು ಗಾಡಿ ಓಡಿಸ್ಬೇಕು, ಏನಾದರೂ ಲೋನ್ ತುಂಬಬೇಕು. ಈ ಗಾಡಿ ಓಡ್ಕೊಂಡು ಲೋನೇ ತುಂಬಲಿಲ್ಲ ಅಂದರೆ ಯಾರು ಸುಮ್ಮನೆ ಇರ್ತಾರೆ? ಹಾಗಾಗಿ ನಾವು ಈಗ ಮಾನ್ಯ ಜಿಲ್ಲಾಧಿಕಾರಿ ಆಗಲಿ ಅವ್ರ ಹತ್ರ ಕೇಳ್ಕೊಳ್ಳೋದೇನೆಂದರೆ, ಆದಷ್ಟು ಬೇಗ ನಮ್ಗೆ ಈ ಮೂರು ವೆಹಿಕಲನ್ನು ನಾವು ಏನು ಕೊಟ್ಟಿದ್ದೇವೆ ಅದರ ಬಿಲ್ಲನ್ನು ಮಾಡಿಕೊಡ್ಬೇಕಾಗಿ ನಾವು ಅವರಲ್ಲಿ ಕೇಳ್ಕೊಳ್ತೇವೆ.
ಈ ಬಗ್ಗೆ ಮಾತನಾಡಿರುವ ಜಿಲ್ಲಾಧಿಕಾರಿ ಮುಲ್ಲೈ ಮುಹಿಲನ್, ನನ್ನ ಗಮನಕ್ಕೆ ಬಂದಿಲ್ಲ, ಸಂಬಂಧಪಟ್ಟ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಬಾಡಿಗೆ ಹಣ ದೊರಕಿಸುವ ಕ್ರಮ ಕೈಗೊಳ್ತೇನೆ. ಸಂಬಂಧಪಟ್ಟ ವಾಹನ ಮಾಲೀಕರು ಕಚೇರಿಗೆ ಬಂದು ಈ ಬಗ್ಗೆ ವಿವರ ನೀಡಿದ್ದಲ್ಲಿ ತಕ್ಷಣ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. ಅರಣ್ಯ ಇಲಾಖೆಯ ಖಾಲಿ ಇರುವ ಸ್ಥಳಗಳಲ್ಲಿ ವಿವಿಧ ಸಂಘಗಳ ಸಹಕಾರ ಹಾಗೂ ವಿದ್ಯಾರ್ಥಿಗಳ ಸಹಯೋಗದೊಂದಿಗೆ ಅರಣ್ಯ ಪ್ರದೇಶ ಶಾಲಾ ಆವರಣದಲ್ಲಿ ಬೀಜ ಬಿತ್ತನೆ ಮಾಡಲಾಗುವುದು ಎಂದು ಯಲ್ಲಾಪುರ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಎಸ್ ಜಿ ಹೆಗಡೆ ಹೇಳಿದರು. ಮುಂಡಗೋಡ್ ಪಟ್ಟಣದ ಅರಣ್ಯ ಇಲಾಖೆ ಆವರಣದಲ್ಲಿ ಇರುವ ಸಾಲು ಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ಬೀಜ ಬಿತ್ತೋಣ ಅರಣ್ಯ ಸಂರಕ್ಷಿಸೋಣ ಘೋಷವಾಕ್ಯದೊಂದಿಗೆ ಬೀಜ ಬಿತ್ತನೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಬಿತ್ತಿದಂತೆ ಬೆಳೆ ಎಂಬಂತೆ ನಮ್ಮ ಮುಂದಿನ ಭವಿಷ್ಯಕ್ಕಾಗಿ ಇಂದೇ ಬೀಜ ಬಿತ್ತೋಣ. ಪರಿಸರವನ್ನ ಬೆಳೆಸಿ ಮರಗಳನ್ನ ಬೆಳೆಸುವ ಕೆಲಸ ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಯಲ್ಲಾಪುರ ಕ್ಷೇತ್ರದಲ್ಲಿ ಮೂರುವರೆ ಲಕ್ಷಕ್ಕೂ ಅಧಿಕ ಸಸಿಗಳನ್ನ ನೆಡುವ ಯೋಜನೆ ರೂಪಿಸಿದ್ದೇವೆ. ಜೂನ್ ಐದರಿಂದ ಹನ್ನೆರಡರವರೆಗೆ ಈ ಕಾರ್ಯಕ್ರಮ ಜರುಗಲಿದೆ. ಯಲ್ಲಾಪುರ ಅರಣ್ಯ ಇಲಾಖೆಯ ವಿಭಾಗದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದರ ಜೊತೆಗೆ ರೈತರಿಗೂ ಸಸಿಗಳನ್ನ ನೀಡಲು ನಮ್ಮ ಕೃಷಿ ಪಾಲನಾ ಕೇಂದ್ರದಲ್ಲಿ ಐವತ್ತೊಂಬತ್ತು ಸಾವಿರ ಸಸಿಗಳು ಲಭ್ಯದಲ್ಲಿವೆ. ಸಣ್ಣ ಅಳತೆಯ ಸಸಿಗಳಿಗೆ ಒಂದು ರೂಪಾಯಿ ಹಾಗೂ ಸ್ವಲ್ಪ ದೊಡ್ಡ ಸಸಿಗಳಿಗೆ ಮೂರು ರೂಪಾಯಿನಂತೆ ನೀಡಲಾಗುತ್ತದೆ. ರೈತರು ಈ ಸಸಿಗಳನ್ನ ತಮ್ಮ ಹೊಲಗದ್ದೆಗಳಲ್ಲಿ, ಗದ್ದೆಯ ದಡದಲ್ಲಿ ಹಾಗೂ ತೋಟಗಳಲ್ಲಿ ಹಚ್ಚಿದ ತೋಟಗಳಲ್ಲಿ ಹಚ್ಚಿದ ನಂತರ ಮುಂದಿನ ಮೂರು ವರ್ಷಗಳಿಗೆ ಬದುಕುಳಿದ ಪ್ರತಿ ಸಸಿಗೆ ಮೊದಲ ವರ್ಷ ಮೂವತ್ತೈದು ರೂಪಾಯಿ, ಎರಡನೇ ವರ್ಷ ನಲವತ್ತು ರೂಪಾಯಿ ಹಾಗೂ ಮೂರನೇ ವರ್ಷ ಐವತ್ತು ರೂಪಾಯಿ, ಒಟ್ಟು ನೂರ ಇಪ್ಪತ್ತೈದು ರೂಪಾಯಿಗಳನ್ನ ರೈತರ ಖಾತೆಗಳಿಗೆ ಜಮಾ ಮಾಡಲಾಗುತ್ತದೆ. ಅರಣ್ಯದಲ್ಲಿ ಸಸಿಗಳನ್ನ ಬೆಳೆಸುವುದಕ್ಕಿಂತ ಇದ್ದ ಮರಗಳನ್ನ ಸಂರಕ್ಷಣೆ ಮಾಡುವುದು ನಮ್ಮ ಇಲಾಖೆಯ ಮೊದಲ ಆದ್ಯತೆಯಾಗಿದೆ. ಒಂದು ವೇಳೆ ಅರಣ್ಯದಲ್ಲಿ ಖಾಲಿ ಇದ್ದ ಜಾಗದಲ್ಲಿ ಸಸಿ ನೆಡುವುದು, ಪ್ಲಾಂಟೇಶನ್ ಮಾಡಲಾಗುವುದು ಎಂದರು.
ನಾವು ಯಲ್ಲಾಪುರ ವಿಭಾಗದಲ್ಲಿ, ಅಂದರೆ ಮುಂಡಗೋಡು ಮತ್ತು ಯಲ್ಲಾಪುರ ತಾಲೂಕು ಒಳಗೊಂಡಂತೆ ನೂರ ಮೂವತ್ತು ಕಡೆಗೆ ಕಾರ್ಯಕ್ರಮ ಮಾಡಬೇಕು ಹೇಳಿ ನಾವು ಯೋಜನೆ ಮಾಡ್ಕೊಂಡಿದ್ವಿ. ಐದನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಐದನೇ ತಾರೀಕಿಂದ ನಿರಂತರವಾಗಿ ಎಲ್ಲ ವಲಯದಲ್ಲೂ ಸೈಮಲ್ಟೇನಿಯಸ್ಲಿ ಸ್ಟಾರ್ಟ್ ಆಗಿದೆ. ಒಂದು ಕಡೆಗೆ ಅಂತ ನಿರ್ದಿಷ್ಟ ಅಲ್ಲ, ಎಲ್ಲ ಕಡೆಗೂ ಸ್ಟಾರ್ಟ್ ಆಗಿದೆ. ಅಲ್ಲಿ ಅಲ್ಲಿಂದ ಸ್ಟಾರ್ಟ್ ಆದಂಥದ್ದು ಒಂದು ಹನ್ನೆರಡನೇ ತಾರೀಕುವರೆಗೂ ನಿರಂತರವಾಗಿ ನಡೆಯುತ್ತೆ.
ಪ್ರತಿದಿನ ಇಲ್ಲಿವರೆಗೆ ನಾವು ಆಲ್ಮೋಸ್ಟ್ ನೂರ ಹತ್ತು ಕಾರ್ಯಕ್ರಮವನ್ನು ಈಗಾಗಲೇ ಮಾಡಿದ್ದೇವೆ. ಇನ್ನೂ ಎರಡು ಮೂರು ದಿನ ಇದೆ, ಅದು ಮಾಡ್ತೀವಿ ಅಲ್ಲಿಗೆ. ಸೊ ಯಶಸ್ವಿ ಆಗ್ತಾ ಇದೆ. ನಮಗೆ ಸಾರ್ವಜನಿಕರು, ಸ್ಥಳೀಯರು, ಸಂಘ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ತುಂಬಾ ರೀತಿಯ ಪ್ರತಿಕ್ರಿಯೆಯನ್ನು, ಉತ್ತಮ ರೀತಿಯ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ನಮಗೆ ನಮ್ಮ ಜೊತೆ ಭಾಗಿಯಾಗ್ತಾ ಇದ್ದಾರೆ. ಈ ಒಂದು ಆಂದೋಲನ ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಯಲಿಕ್ಕೆ ನಮ್ಮ ಸಾರ್ವಜನಿಕ ಸಹಕಾರ ಹಾಗೂ ನಮ್ಮ ಸಂಘ ಸಂಸ್ಥೆಗಳ ಸಹಕಾರ ಹಾಗೂ ನಮ್ಮ ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ಅವಿರತ ಶ್ರಮನೂ ಇದೆ ಅಂತ ಒಂದು ಈ ಮಾತು ಹೇಳಕ್ಕೆ ಇಷ್ಟಪಡ್ತೇನೆ.
ನಂತರ ಉದ್ಯಾನವನದಲ್ಲಿ ವಿದ್ಯಾರ್ಥಿಗಳು, ಅರಣ್ಯ ಇಲಾಖೆ ಸಿಬ್ಬಂದಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಬೀಜ ಉತ್ಪನ್ನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರವೀಣ್ ಕಟ್ಟಿ, ತಹಶೀಲ್ದಾರ್ ಶ್ರೀಧರ್ ಮುಂದಲಮನಿ, ಎಸಿಎಫ್ ಎಸ್ಎಂ ವಾಲಿ, ವಲಯ ಅರಣ್ಯಾಧಿಕಾರಿಗಳಾದ ಸುರೇಶ್ ಕುಳ್ಳೊಳ್ಳಿ, ಅಜಯ್ ನಾಯ್ಕ್, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಮೋಡ ಕವಿದ ವಾತಾವರಣದ ನಡುವೆ ತುಂತುರು ಮಳೆ, ಮತ್ತೊಮ್ಮೆ ರಭಸದ ಗಾಳಿಯೊಂದಿಗೆ ಮಳೆಯ ಅಬ್ಬರ. ಹೀಗೆ ಪ್ರವಾಸಿ ತಾಣ ಗೋಕರ್ಣ ಕ್ಷೇತ್ರದಲ್ಲಿ ಬುಧವಾರ ಮುಂಜಾನೆಯಿಂದ ಮುಂಗಾರಿನ ಸಿಂಚನವಾಗಿದೆ. ಹನಿಮಳೆಗೆ ಗೋಕರ್ಣಕ್ಕೆ ಬಂದ ಪ್ರವಾಸಿಗರು ಛತ್ರಿ, ರೇನ್ಕೋಟ್ ಅಂಗಡಿ ಹುಡುಕುತ್ತಾ ಖರೀದಿಯಲ್ಲಿ ತೊಡಗುತ್ತಿದ್ರೆ ಸ್ಥಳೀಯರು ಅತ್ತಿತ್ತ ಪರಿಚಯದವರ ಹತ್ತಿರ ಛತ್ರಿ ಪಡೆದು ತಮ್ಮ ಕಾರ್ಯದತ್ತ ಸಾಗುವ ದೃಶ್ಯ ಕಂಡುಬಂತು. ರೈತರು ಭರದಿಂದ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ರೆ ಗೋಕರ್ಣ ಪೇಟೆಯಲ್ಲಿ ಮಳೆಗಾಲಕ್ಕೆ ಅಗತ್ಯವಿರುವ ಕೃಷಿ ಉಪಕರಣ, ಛತ್ರಿ, ರೇನ್ಕೋಟ್ ಮುಂತಾದ ಪರಿಕರಗಳ ವ್ಯಾಪಾರಸ್ಥರ ವಹಿವಾಟು ಜೋರಾಗಿ ನಡೆಯುತ್ತಿದೆ. ಒಟ್ಟಿನಲ್ಲಿ ಮುಂಗಾರಿನ ಆಗಮನಕ್ಕೆ ಜನರು ಸಕಲ ಸಿದ್ಧತೆಯೊಂದಿಗೆ ಸ್ವಾಗತಕ್ಕೆ ಅಣಿಯಾಗಿದ್ದಾರೆ. Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡಾ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ Restaurant setup, bartending lab ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಶ್ರೀ ದತ್ತಪ್ರಸಾದ್ ಕಾಂಪ್ಲೆಕ್ಸ್, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three. Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar.